ಆ, ನಮಸ್ಕಾರ ರೈತ ಬಾಂಧವರೇ, ನಾನು ಈಗ ಕಳೆದ ಒಂದು ಮೂರು ದಿನದ ಹಿಂದೆ ಚಿತ್ರಹಳ್ಳಿಯಲ್ಲಿ ಗೋಟನ್ನು ತೋಟಕ್ಕೆ ಹೋಗಿ ಸೆಲೆಕ್ಷನ್ ಮಾಡಿಕೊಂಡು ಗಿಡಗಳನ್ನ ನಾನು ಗೋಟನ್ನು ತಗೊಂಡು ಬಂದಿದ್ದೆ. ನಿಮಗೆ ಯಾವ ರೀತಿ ಗೋಟು, ಎಷ್ಟು ವರ್ಷದ ಮರದಿಂದ ನಾನು ಗೋಟುಗಳನ್ನ ತಂದಿದ್ದೀನಿ ಅನ್ನೋದು ವಿಡಿಯೋ ಮುಖಾಂತರ ನಿಮಗೆ ತೋರಿಸಿದ್ದೆ. ಸುಮಾರು ನಲವತ್ತೈದು ವರ್ಷದ ಮರದಿಂದ ನಾನು ಗೋಟುಗಳನ್ನ ಆಯ್ಕೆ ಮಾಡ್ಕೊಂಡು ಚಿತ್ರಹಳ್ಳಿಲಿ ಖುದ್ದು ನಾನೇ ಹೋಗಿ ತಗೊಂಡು ಬಂದಿರೋದನ್ನು, ಈಗ ತಂದಿರತಕ್ಕಂಥ ಗೋಟನ್ನು ನಾನು ಯಾವ ರೀತಿ ಬೀಜೋಪಚಾರ ಮಾಡ್ತಾ ಇದ್ದೀನಿ ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಿಮಗೆ ತೋರಿಸ್ತೀನಿ. ನೋಡಿ ಯಾವ ರೀತಿ ಬೀಜೋಪಚಾರ ಮಾಡ್ತೀನಿ ಅನ್ನೋದನ್ನು. ಇದಕ್ಕೆ ಸ್ವಲ್ಪ ಫಸ್ಟ್ ಈ ಥರ ನೀರು ಹಾಕ್ತಾ ಇದ್ದೀನಿ, ನೋಡ್ಬೋದು ರೈತರೆ ನೀವು. ನೀರು ಹಾಕಿದ ಮೇಲೆ ಇದಕ್ಕೆ ನೋಡಿ, ಇದು ಔಷಧಿ, ಇದು ಇದು ಟ್ರೈಕೋಡರ್ಮಾ ಅಂತಂದೇಳಿ ಇದು ಔಷಧಿ. ಈ ಔಷಧಿಯನ್ನು ನಾವು ಯಾಕೆ ಬಳಸ್ತಾ ಇದ್ದೀವಿ ಅಂತಂದರೆ, ಏನಾಗುತ್ತೆ ಅಂದರೆ ಮರದಲ್ಲಾಗಲಿ ಒಂದು ಶಿಲೀಂಧ್ರ ಅದರಲ್ಲಿ ಬೀಜದಲ್ಲಿ ಬಂದಿರುತ್ತೆ ಶಿಲೀಂಧ್ರ. ಇದು ನಾವು ಅದೇ ಥರ ಮೊಳಕೆ ಮಾಡಿ ನಾವು ಹಂಗೆ ನಾವು ಪ್ಯಾಕೆಟ್ ಮಾಡಿಬಿಟ್ರೆ ನೀವು ರೈತರು ಏನು ತಗೊಂಡು ಹೋಗ್ತಾರಲ್ಲ ಗಿಡಗಳು, ಅವರಿಗೆ ಎಫೆಕ್ಟ್ ಆಗ್ತದೆ ಚಾನ್ಸಸ್ ಇರುತ್ತೆ. ಹಂಗಾಗಿ ಇದು ಜೈವಿಕ ಶಿಲೀಂಧ್ರ ನಾಶಕ. ಇದು ಈ ಶಿಲೀಂಧ್ರ ನಾಶಕವನ್ನು ನಾವು ಬೀಜೋಪಚಾರ ಮಾಡೋದ್ರಿಂದ ನಾವು ಮರದಲ್ಲಿ, ತಾಯಿ ಮರದಲ್ಲಿ ಯಾವುದೇ ರೋಗಗಳು ಈ ಬೀಜಗಳಿಗೆ ಅಟ್ಯಾಕ್ ಆಗಿದ್ರೆ ನಾವು ಈ ಜೈವಿಕ ಶಿಲೀಂಧ್ರ ನಾಶಕನ ಬಳಸೋದ್ರಿಂದ ಯಾವುದೇ ರೋಗ ನಾವೇನು ಸಸಿ ಮಾಡ್ತಾವಲ್ಲ ಅದಕ್ಕೆ ಅಟ್ಯಾಕ್ ಆಗೋದಿಲ್ಲ. ಅದಕ್ಕೆ ಅಟ್ಯಾಕ್ ಆಗಬಾರ್ದು, ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು ಅಂತಂದೇಳಿ ನಾವು ಈ ಜೈವಿಕ ಶಿಲೀಂಧ್ರ ನಾಶಕವನ್ನು ಬೀಜೋಪಚಾರ ಮಾಡಿ ಇದನ್ನ ಮೊಳಕೆ ಹಾಕ್ತೇವೆ ಹೊರತು ನಾವು ಸುಮ್ಮನೆ ತರೋದು, ಕ್ವಿಂಟಲ್ ಗಂಟ್ಲೆ ತರೋದು, ಹೆಂಗ್ ಬೇಕಂತಂದು ಇಲ್ಲಿ ಹಾಕಿ ಮೊಳಕೆ ಮಾಡಿ ರೈತರಿಗೆ ಸಸಿ ಕೊಡ್ಬೇಕು ಕೊಡೋ ಕೊಡ್ತಕ್ಕಂಥ ಕೆಲಸ ನಾವು ಮಾಡಲ್ಲ. ಈಗ ಯಾವ ರೀತಿ ಬೀಜೋಪಚಾರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ನೀರು ಹಾಕಿ ಟ್ರೈಕೋಡರ್ಮ ಪುಡಿಯನ್ನು ಈ ಥರ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು ರೈತರೆ. ನೋಡ್ರಿ, ಟ್ರೈಕೋಡರ್ಮ ಪುಡಿಯನ್ನು ಹಾಕಿದೆ. ಈಗ ರೈತರೆ ನೋಡ್ರಿ, ಸ್ವಲ್ಪ ಬೆಲ್ಲ ಪಾಣಕ, ಇದಕ್ಕೆ ಬೆಲ್ಲ ಪಾಣಕ ಹಾಕ್ಬೇಕು. ಇದಕ್ಕೆ ಕೆಲಸ ಮಾಡ್ಬೇಕಪ್ಪ ಟ್ರೈಕೋಡರ್ಮ ಅಂದ್ರೆ ಇದಕ್ಕೆ ಬೆಲ್ಲ ಪಾಣಕ ಒಂದು ಸ್ವಲ್ಪ ಹಾಕಿದ್ರೆ ಇದು ಭಾಳ ಚೆನ್ನಾಗಿ ಶಿಲೀಂಧ್ರನಾಶಕ ಕೆಲಸ ಮಾಡ್ತೈತಿ. ಬೆಲ್ಲ ಪಾಣಕವನ್ನು ಹಾಕಿದೆ. ಈಗ ಕಾಲ್ಸಿ ಬಿಡ್ರಿ ಅಮ್ಮ. ಈಗ ನೋಡಿ ರೈತರು, ಈಗ ಕಲಿಸ್ತಾ ಇದ್ದಾರೆ, ಮಿಕ್ಸ್ ಮಾಡ್ತಾ ಇದ್ದಾರೆ ಎಲ್ಲದನ್ನು. ನೋಡ್ಬೋದು ನೀವು, ನೋಡ್ಬೋದು ರೈತರು ಯಾವ ರೀತಿ ಕಲಿಸ್ತಾ ಇದ್ದಾರೆ ಅಂತಂದು ಹೇಳ್ಬಿಟ್ಟು. ಈ ಥರ ವೈಜ್ಞಾನಿಕವಾಗಿ ನಾವು ಬೀಜೋಪಚಾರ ಮಾಡೋದ್ರಿಂದ ರೈತರಿಗೆ ಸಸಿಗಳು ನೀವು ತಗೊಂಡೋಗಿ ಹೊಲ್ದಾಗ ಹಚ್ಚಿದಾಗ ಯಾವುದೇ ರೋಗಕ್ಕೆ ತುತ್ತಾಗಲ್ಲ, ಒಳ್ಳೆ ಹೆಲ್ತಿಯಾಗಿ ಗಿಡ ಬೆಳಿತೈತಿ ನೋಡಿ. ಆಮೇಲೆ ಬೀಜಗಳು ಯಾವ ರೀತಿ ಇದಾವೆ ಅಂತ ನಿಮಗೆ ತೋಟದಲ್ಲೂ ತೋರಿಸಿದ್ದೆ, ಈಗ ತೋರಿಸ್ತಾ ಇದ್ದೀನಿ ನೋಡ್ರಿ. ನೋಡಿ ರೈತರು, ಬೀಜಗಳನ್ನ ನೋಡ್ಬೋದು ಯಾವ ರೀತಿ ಇದಾವೆ ಅಂತಂದೇಳಿ ನೋಡ್ರಿ.
ದಯವಿಟ್ಟು ನಾನು ರೈತರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರೋ ಎರಡು ರೂಪಾಯಿ ಮೂರು ರೂಪಾಯಿ ಐದು ರೂಪಾಯಿ ಕಮ್ಮಿ ಕೊಡ್ತಾರ ಅಂತಂದೇಳಿ ಕಳಪೆ ಬೀಜಗಳು ಒಬ್ಬೊಬ್ರು ಏನು ಮಾಡ್ತಾರೆ, ಕೆಣಿ ಮಾಡ್ತಾ ಇರ್ತಾರೆ. ಆ ರಾಶಿಲೇ ಹಣ್ಣಣ್ಣಾಗಿರ್ತಕ್ಕಂಥ ಗೋಟನ್ನ ಆರಿಸಿ ಒಗಿದಿರ್ತಾರೆ. ಅದು ಆರಿಸಿ ಹೋಗಿದ್ದನ್ನ ಕ್ವಿಂಟಲ್ ಗಂಟ್ಲೆ ಕೊಟ್ಬಿಡ್ತಾರೆ. ಆ ಕ್ವಿಂಟಲ್ ಗಂಟೆ ಕೊಟ್ಟಾಗ ಅದು ಏನಾಗುತ್ತೆ, ಕಮ್ಮಿ ರೇಟಿಗೆ ಸಿಗುತ್ತೆ. ಅಂಥದ್ನೆಲ್ಲ ತಂದು ಒಂದು ಕೆ ಜಿ ಪ್ಯಾಕೆಟ್ ಮಾಡಿ ಅವ್ರು ಹೆಂಗೆ ಬೇಕಂಗೆ ನಾಲ್ಕು ರೂಪಾಯಿ ಐದು ರೂಪಾಯಿ ಕಮ್ಮಿ ಕೊಡ್ತೀವಿ ಎಂದು ನೀವು ಅವ್ನು ತಗೊಂಬಂದು ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೇನು ತೊಂದರೆ ಆಗಲ್ಲ. ಯಾಕಂದರೆ ಇದು ಐವತ್ತು ಅರವತ್ತು ವರ್ಷ ನಾವು ಅಡಿಕೆ ಫಸಲು ಬೆಳೀತಕ್ಕಂಥದ್ದು. ನೀವು ಮುಂದೆ ಮಕ್ಕಳ ಮರಿಗೆ ನೀವು ಹಚ್ಚಿ ಹೋಗಿರ್ತೀರಲ್ಲ, ಅವರು ಅದನ್ನು ನೋವನ್ನು ಅನುಭವಿಸ್ಬೇಕಾಗತ್ತೆ. ಹಂಗಾಗಿ ಎರಡು ರೂಪಾಯಿ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಒಳ್ಳೆ ತೋಟದಲ್ಲಿ ಒಳ್ಳೆ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಈ ರೀತಿ ವೈಜ್ಞಾನಿಕವಾಗಿ ಬೀಜೋಪಚಾರ ಮಾಡಿರ್ತಕ್ಕಂಥ ಗಿಡಗಳನ್ನ ತಗೊಂಡೋಗ್ರಿ. ಎರಡು ರೂಪಾಯಿ ನೀವು ಕೊಟ್ಟದ್ದು ಏನು ಅನ್ಸಲ್ಲ, ನಾಳೆ ಮುಂಜಾನೆ ನೀವು ಕಮ್ಮಿ ರೇಟಿಗೆ ಸಿಗ್ತಾವು ಅಂತಂದೇಳಿ ತಗೊಂಡು ಹೋಗಿರ್ತೀರಾ. ಸರಿಯಾಗಿ ಹತ್ತು ಹದಿನೈದು ವರ್ಷ ಬೆಳೆಸ್ತೀರಾ, ಸರಿಯಾಗಿ ಕಾಯಿ ಬಿಡಲ್ಲ, ಏನಾರು ಸಮಸ್ಯೆಗಳಾಗ್ತವು. ಆ ರೀತಿ ಆಗಬಾರ್ದು ಅಂದರೆ ಎರಡು ರೂಪಾಯಿ ಜಾಸ್ತಿ ಆದರೂ ಈ ರೀತಿ ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಬೀಜೋಪಚಾರ ಮಾಡಿರ್ತಕ್ಕಂಥವನ್ನ ನೀವು ನೋಡಿ ಕಂಡು ತಗೊಳ್ರಿ ಅಂತ ನಾನು ರೈತರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಯಾವ ರೀತಿ ಮಾಡ್ತಾರೆ ಅಂತ. ಅಲ್ಲಿ ಒಂದು ಸ್ವಲ್ಪ ನೋಡು ನೋಡಿ ಹಾಕಮ್ಮಿ. ಹ್ಞೂ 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 ಎತ್ತಕ್ಕ ಆ ಕಡೆ ಎತ್ತಕ್ಕ. ಹಾಂ, ಅಲ್ಲಿ ರಾಶಿ ಮಾಡಿರೋದು ಒಂದು ಸ್ವಲ್ಪ ತೋರಿಸು.
ನಡಿ, ಆ ರಾಶಿ ಆ ಕಡೆ.
ಅಲ್ಲಿ ರಾಶಿ ಮಾಡಿರೋದು ಒಂದು ಸ್ವಲ್ಪ ತೋರಿಸು. ಖುಷಿ ಮಾಡು, ಮತ್ತೆ ಮಾತಾಡ್ತೀನಿ. ಹಾಂ, ಮಾಡಿದ್ಯಾ?
ನೋಡಿ ನೋಡ್ತಾರೆ.
ನೋಡ್ರಿ ರೈತ ಬಂದವ್ರೆ, ನಾವು ಬೀಜೋಪಚಾರ ಮಾಡಿರ್ತಕ್ಕಂಥ ಬೀಜಗಳು ಯಾವ ರೀತಿ ಇದಾವು ನಿಮಗೆ ಗೊತ್ತಾಗುತ್ತೆ.
ಬ್ಯಾಕ್ ತಗೊಂಡ್ ಅರ್ಧ.
ನೋಡ್ರಿ, ಬೀಜಗಳನ್ನು ನೋಡ್ಬೋದು ನೀವು. ಎಲ್ಲ ಬೀಜೋಪಚಾರ ಮಾಡಿದ್ದೀವಿ ನಾವು. ಲಕ್ಷ ಗಂಟ್ಲೆ ಸಸಿ ಮಾಡ್ತಾ ಇರೋದ್ರಿಂದ ಅಷ್ಟೇ ಒಂದು ಮುತುವರ್ಜಿಯನ್ನು ವಹಿಸಿ ರೈತರುಗಳಿಗೆ ಸಸಿಗಳನ್ನ ಕೊಡ್ತೀವಿ. ಹೆಂಗ್ ಬೇಕಂಗೆ ಕ್ವಿಂಟಲ್ ಗಂಟ್ಲೆ ತಂದು ಕಳಪೆ ಬೀಜಗಳನ್ನ ನಾವು ಮಾರಾಟ ಮಾಡಲ್ಲ. ಒಳ್ಳೆ ಸಸಿಗಳನ್ನ ಚಿತ್ರಳ್ಳಿಲಿ ತಗೊಂಬಂದಿರ್ತಕ್ಕಂಥ ಗೋಟು ಯಾವ ರೀತಿ ಇದಾವೆ ನೀವು ನೋಡ್ಬೋದು. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಂ, ನಮಸ್ಕಾರ ಎಲ್ಲ ರೈತರನ್ನು ನೋಡ್ಬೋದು ನೀವು. ನಮಸ್ಕಾರ, ಒಳ್ಳೇದಾಗಲಿ.